ಇದೇನು ಇಷ್ಟೊತ್ತಾದ್ರೂ ಬರ್ನೇ ಇಲ್ವಲ್ಲ ಅಣ್ಣ?
ಓ ಚಿನ್ನು, ಏನವ, ಏನು ಫೋನ್ ಮಾಡಿದಲ್ಲ?
ಅಣ್ಣ, ಹುಸಿ ನಿಮ್ಮ ಜೊತೆ ಮಾತಾಡ್ಬೇಕಾಗಿತ್ತು ಅಣ್ಣ, ಅದಕ್ಕೆ ಫೋನ್ ಮಾಡಿದೆ.
ಮಾತಾಡಾಗಿದ್ರೆ ಮನೆ ತಗೆ ಬರೀವವ, ಮನೆ ತಗೆ ಬಂದಿರೈತಿಲ್ವಾ, ಇಲ್ಲಿಗೆ ಕರ್ಸ್ಕೊಂಡೆ ನೀನು?
ಅಣ್ಣ, ಅದು ತುಂಬ ಪರ್ಸ್ನಲ್ ವಿಷಯ ಕಣಣ್ಣ, ಯಾರ ಮುಂದ್ಗಡೆ ಹೇಳೋಂಥದ್ದಲ್ಲ.
ಏನವ, ಏನು ಪರ್ಸ್ನಲು, ಅದೇನು ಹೇಳು?
ಅಣ್ಣ, ಒಂದು ದೊಡ್ಡ ಸಮಸ್ಯೆ ಸಿಗಾಕಬಿಟ್ಟಿನಿ ಕಣಣ್ಣ.
ಏನವ, ಏನು ಸಮಸ್ಯೆ, ಅದೇನು ಹೇಳು?
ಅಣ್ಣ, ಹೇಳ್ತೀನಿ, ಅದನ್ನ ನೀವು ಯಾರಿಗೂ ಹೇಳ್ಬಾರ್ದು. ನಿಮ್ಮನ್ನ ನಂಬ್ಕೊಂಡಿನಿ ಅಣ್ಣ, ನಿಮ್ಮಿಂದ ಏನಾದ್ರು ಸಹಾಯ ಆಯ್ತದೆ ಅಂದ್ಬಿಟ್ಟು ನಾನು ಬಂದೀನಿ. ದಯವಿಟ್ಟು ಕಣಣ್ಣ, ಈ ವಿಷಯ ಯಾರು ಕೊಟ್ಟು ಹೇಳ್ಬೇಡಿ ನೀವು. ನನ್ನ ಮಾನ ಮರೋದಿ ಪ್ರಶ್ನೆ ಕಣಣ್ಣ.
ಏನವ, ಅದೇನು ಹೇಳು, ನಾನು ಯಾರಿಗೂ ಹೇಳಕ್ಕಿಲ್ಲಕಂತೆ. ಇಷ್ಟು ನಂಬಿಕೆ ಇಟ್ಟು ನನಗೆ ಹೇಳ್ತಿದ್ದ ಮೇಲೆ ನಾನು ಯಾರಿಗಾರು ಹೇಳ್ತೀನಾ? ಏನು ಹೇಳು?
ಅಣ್ಣ, ಅದೇ ಕಣಣ್ಣ, ನನಗೆ ಈಗ ಒಂದು ಸ್ವಲ್ಪ ದಿವಸದಲ್ಲಿ ಇನ್ಸ್ಟಾಗ್ರಾಮಲ್ಲಿ ನಾನು ರೀಲ್ಸ್ ಮಾಡಿ ಅಪ್ಲೋಡ್ ಮಾಡ್ತೀನಲ್ಲಣ್ಣ, ಅಲ್ಲಿ ನೋಡ್ಬಿಟ್ಟು ಯಾರೋ ಒಬ್ಬ ಮೆಸೇಜ್ ಮಾಡ್ದೆ. ಹಂಗೆ ಮಾತು ಮಾತು ಬೆಳೆದು ಮೆಸೇಜು ಚಾಟಿಂಗು ಅಂದ್ಕೊಂಡು ಪರಿಚಯ ಆದ ಕಣಣ್ಣ. ಪರಿಚಯ ಆದಮೇಲೆ ಅವನು ಮೆಸೇಜ್ ಗಿಸೇಜ್ ಮಾಡಿ ಮಾಡಿ ಹಂಗೆ ಪರಿಚಯ ಮಾಡ್ಕೊಂಡ, ನೀನು ಇಷ್ಟಪಡ್ತೇನೆ ಹಂಗೆ ಹಿಂಗೆ, ನನಗೆ ಆ ಡೈರೆಕ್ಟ್ರ್ ಗೊತ್ತು, ಈ ಡೈರೆಕ್ಟ್ರ್ ಗೊತ್ತು, ಫಿಲ್ಮಲ್ಲಿ ನಿನಗೆ ಚಾನ್ಸ್ ಕೊಡಿಸ್ತೀನಿ ಹಂಗೆ ಹಿಂಗೆ ಅಂತ ನನ್ನ ಭಾಳ ಪೂಸಿ ಮಾಡ್ದೆ ಕಣಣ್ಣ. ನಾನು ಅದಕ್ಕೆ ನನಗೂ ಏನಾರು ಒಂದು ಮಾಡಬೇಕು, ಹೀರೋಯಿನ್ ಆಗಬೇಕು ಅಂತ ನನಗೆ ಆಗ್ಲಿಂದ ಒಂಥರ ಕನಸಾಗಿತ್ತು. ಹೆಂಗೆ ಸದ್ಯಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರಲ್ಲ ಅಂದ್ಬಿಟ್ಟು ನಾನು ಒಪ್ಕೊಂಡೆ ಕಣಣ್ಣ. ಆಯಿತು, ನೀನು ಹೀರೋಯಿನ್ ಪಾರ್ಟ್ ಹೀರೋಯಿನ್ ಮಾಡೋಕ್ಕೆ ನಂಗೆ ಚಾನ್ಸ್ ಕೊಡ್ಸಿದ್ರೆ ನಿನ್ನ ಮದುವೆ ಆಯ್ತೀನಿ, ನೀನು ಇಷ್ಟಪಡ್ತೀನಿ ಅಂತ ನಾನು ಅಂದೆ. ಅವನು ಮಾತಾಡ್ದ ಕಣಣ್ಣ.
ಏನು, ನಿನ್ನ ಮದುವೆ ಆಗಿಲ್ವಾ?
ಇದೇನಣ್ಣ ಹಿಂಗೆ ಕೇಳ್ತಾ ಇದ್ದೀ, ಮದುವೆ ಆಗಿಲ್ವಾ? ನಿಮಗೆ ಗೊತ್ತಲ್ಲಣ್ಣ ನನ್ನ ವಿಷಯ ಅಲ್ಲವಾ, ಇದೇನು ಹಿಂಗೆ ಕೇಳ್ತಾ ಇದ್ದೀರಿ?
ಅದಕ್ಕಲ್ಲ ಕಣ್ಮಗ, ಅದೇನೋ ಪ್ರೀತಿ ಗೀತಿ ಅವನ್ನೇ ಮದುವೆ ಆಗ್ತೀನಿ ಅಂತ ಏನೇನೋ ಹೇಳಿದ್ಯಲ್ಲ, ಅದಕ್ಕೆ ನಿನ್ನ ಮದುವೆ ಆಗಿದೆ ಇಲ್ವಂತ ನನಗೆ ಅನುಮಾನ ಆಗೋಯ್ತು.
ಅಣ್ಣ, ನಾನು ಕ್ಷಮಿಸ್ಬಿಡೋಣ, ನಾನು ನಿನ್ನ ಅಣ್ಣಂಗಿಂತ ಹೆಚ್ಚು ಅನ್ಕೊಂಡು ನಾನು ನಿನ್ಗೆ ಹೇಳ್ತೇವ್ನಿ ಅಣ್ಣ. ನಾನು ಕಟ್ಕೊಂಡು ಗಂಡಂಗೆ ಮೋಸ ಮಾಡಬಾರ್ದಾಗಿತ್ತು, ಅದಕ್ಕೆ ದೇವರು ನನಗೆ ಸರಿಯಾಗಿ ಶಿಕ್ಷೆ ಕೊಟ್ಟ.
ಇದು ಸುಮ್ಕಿರು ನೋಡ್ ಮಗ, ಯಾವತ್ತೂ ಕಟ್ಕೊಂಡವ್ರಿಗೆ ನಿಯತ್ತಾಗಿರ್ಬೇಕು, ಹೆಣ್ಣಾಲಿ ಗಂಡಾಲಿ. ಒಂದು ಸಂಸಾರ ನಡಿಬೇಕು, ಅಚ್ಚುಕಟ್ಟಾಗಿರ್ಬೇಕು ಅಂದರೆ ಹೆಣ್ಣಿಗೆ ಗಂಡು ಗಂಡಿಗೆ ಹೆಣ್ಣು ನಿಯತ್ತಾಗಿ ನಂಬಿಕೆಯಿಂದ ಇದ್ದರೆ ಅದೊಂದು ಸಂಸಾರ ಪರಿಪೂರ್ಣ ಆಗೋದು. ಏನು ಮಕ್ಳಾಟ ಅನ್ಕೊಬಿಟ್ಟಿದ್ಯಾ? ಇವ್ನು ಏನು ಮಾಡ್ಬೇಕು ಅನ್ಕೊಂಡಿದ್ದೆ?
ಅಣ್ಣ, ಅವ್ನು ಡೈವರ್ಸ್ ಕೊಟ್ಬಿಟ್ಟು ಅವ್ನು ಮದುವೆ ಆಗದ ಅನ್ಕೊಂಡಿದ್ದೆ.
ಏನು ಮದುವೆ ಅಂದ್ರೆ ಮಕ್ಳಾಟ ಅನ್ಕೊಬಿಟ್ರೆ ಡೈವರ್ಸ್ ಡೈವರ್ಸ್ ಅನ್ನೋಕ್ಕೆ ಏನು ಹಂಗಾರೆ ಬೆಲೆನೇ ಇಲ್ಲ ಮದುವೆ ಮುಂಜಿಗೆಲ್ಲವ? ಮಾಡು ಬಂಗವ, ಹಳ್ಳಿ ಹುಟ್ಟಿ ನೀನು, ಹಳ್ಳಿ ಮಗಳಾಗಿ ನೀನು ಹೆಂಗಿರ್ಬೇಕು ನೀನು? ಓ, ಎಲ್ಲರೂ ಆಡ್ತಾರೆ, ನಾನೇ ಕಾರ್ದಾನಿರೋ ಅನ್ಕೊಂಡಿದ್ದೀನಿ ನೀನು. ಯಾಕೆ ಮಗ ಹಿಂಗೆ? ನನ್ಗೆ ಗೊತ್ತು, ಅವತ್ತು ನಾನು ನೋಡ್ದೆ ಪೆಟ್ರೋಲ್ ಬಂಕ್ ಗೊತ್ತಾವು, ಅದು ಯಾರು ಕೊಟ್ರಲ್ಲ ಕೂತ್ಕೊ ಹೋಯ್ತಿತ್ತಲ್ಲ ಆಗ. ನಾನೇನೋ ನಿನ್ನ ಗಂಡೇನೋ ಅನ್ಕೊಂಡೆ ನಾನು.
ಅಣ್ಣ, ಅವನೇ ಕಣಣ್ಣ, ಅವನೇ. ನಿನ್ನ ಹಂಗೆ ನೋಡ್ಕೊತೀನಿ, ಹಿಂಗೆ ನೋಡ್ಕೊತೀನಿ, ನಿನಗೆ ಪಿಕ್ಚರಲ್ಲಿ ಚಾನ್ಸ್ ಕೊಡಿಸ್ತೀನಿ ಅಂತ ಏನೇನೋ ಆಸೆ ಉಡ್ಸಿ ಮೋಸ ಮಾಡ್ಬಿಟ್ಟ ಅಣ್ಣ.
ಸುಮ್ಕಿರವ, ಆಯಿತು, ಸುಮ್ಕಿರೋ ಬೇಡ, ನೋಡಿದ್ರೆ ಏನಾರು ಅನ್ಕೋತಾರೆ, ಸುಮ್ಕಿರೋ.
ಅಣ್ಣ, ನಾನು ಮಾಡಿದ ತಪ್ಪಿಗೆ ಇವತ್ತು ಭಾಳ ನೋವು ಅನ್ಭವಿಸ್ತೇವ್ನಿ ಕಣಣ್ಣ.
ಏನಾಯ್ತು ಈಗ? ಏನಾಯ್ತು? ಯಾಕೆ ಫೋನ್ ಮಾಡಿದ್ದೆ ನನಗೆ? ಅದೇನು ಹೇಳು.
ಅಣ್ಣ, ಮತ್ತೆ ಅವತ್ತೊಂದಿನ ಈಗ ಒಂದು ಅದೇ ನೀವು ಹೇಳಿದ್ರಲ್ಲ ಸ್ಕೂಟಲ್ಲಿ ನೋಡಿದೆ ಅಂತ, ಅವತ್ತು ನಿನಗೆ ಡೈರೆಕ್ಟರ್ ಕರ್ಕೊ ಹೋಯ್ತೀನಿ ನಿನ್ನ, ಒಂದು ಯಾವುದೋ ಒಂದು ಪಿಕ್ಚರ್ಗೆ ಹೀರೋಯಿನ್ ಆಡಿಷನ್ ನಡೀತದೆ, ನೀನು ಕರ್ಕೊಂಡು ಹೋಗ್ಬಿಟ್ಟು ನೀನು ಆಡಿಷನಲ್ಲಿ ಭಾಗವಹಿಸಿದ್ರೆ ನಿನಗೆ ಆಫರ್, ನಾನು ಹೇಳ್ಬಿಟ್ಟು ಮಾತಾಡೀನಿ, ಅವರು ಹೊಸ ಕರ್ಕೊಬ ಅಂತ ಅಂದವ್ರೆ ಅಂತ ಅಂದ ಕನ್ನಡ. ಆಗ ಅಲ್ಲಿ ಹೋಟೆಲ್ಲಿ ರೂಮ್ ಮಾಡಿದ. ಆಗ ಯಾವುದೋ ಬೇರೆ ಕಾಸ್ಟ್ಯೂಮ್ ಮಡಗಿದ. ನಾನು ಬಟ್ಟೆ, ನೀನು ಬಟ್ಟೆ ಬದಲಾಯಿಸ್ಕೊಂಡು ಅದನ್ನ ಹಾಕಬ ಡ್ರೆಸ್ ಅಂತ ಅಂದೆ. ಒಂದು ರೂಮ್ ಒಳಗೆ ಹೋಗಿ ನಾನು ಬಟ್ಟೆ ಬದಲಾಯಿಸ್ಕೊ ಬಂದೆ. ಅವನು ನೋಡಿದ್ರೆ ಅದನ್ನ ಕ್ಯಾಮ್ರಾ ಮಾಡ್ಬಿಟ್ಟು ರೆಕಾರ್ಡ್ ಮಾಡ್ಕೊಬಿಟ್ಟವನೆ ಕಣಣ್ಣ, ನಾನು ಬಟ್ಟೆ ಬದಲಾಯಿಸದ.
ಅಂತ ಲೋಪರ್ ನನ್ನ ಮಗ ಇರ್ಬೇಕು ನೋಡು ಅವನು. ಹಂಗೆ ನೀವು ಹೆಣ್ಮಕ್ಳುಗಳು ಹೊಸಿ ಹುಷಾರಾಗಿರ್ಬೇಕನ್ ಮಗ. ಏನು ಗೊತ್ತಾಗಕ್ಕಿಲ್ವ ನಿಮಗೆ? ಓ, ಅವನೇನು ಚಾನ್ಸ್ ಕೊಡಿಸ್ತೀನಿ ಅನ್ಬಿಟ್ನಂತೆ, ಇವಳು ಹೋಗ್ಬಿಟ್ಲಂತೆ. ಈಗ ನೋಡಿ ಎಷ್ಟೆಲ್ಲ ಆಯಿತು ಪಾಪ. ಸಾವಿತ್ರಜ್ಜಿ ಗೋವಿಂದ ತಾತ ಎಲ್ಲ ಎಷ್ಟು ಮಾನವಾಗಿ ಎಷ್ಟು ಇದ್ರಿಂದ ಬದುಕವ್ರೆ ಗೊತ್ತಾ? ಪಾಪ ಅಂಥವ್ರು ಮಾನ ಮರ್ಯಾದೆ ಕಳಿಯಕ ನೀವು ಹುಟ್ಟಿರೋದು ನೀವು. ಒಬ್ಳು ಮಗಳು ಅಂದ್ಬಿಟ್ಟು ಅವ್ರು ಅಷ್ಟು ಆಸೆಯಿಂದ ಸಾಕವ್ರೆ. ನೀನು ಹಿಂಗೆ ಬುದ್ಧಿ ಕಲಿಯೋದು ಯಾಕೆ ಹೋಗಿದ್ದೆ ನೀನು? ಹಂಗೆಲ್ಲ ಹೋದಾರ?
ಅಣ್ಣ, ತಪ್ಪಾಯ್ತು ಕಣಣ್ಣ, ತಪ್ಪಾಯ್ತು ಹೋಗಿದ್ಕೆ.
ಈಗ ಏನಾಯ್ತು? ಈಗ ಏನಂತ ಇದ್ದಾನು?
ಅಣ್ಣ, ಅದೇ ಕಣಣ್ಣ, ನೆನ್ನೆ ಮೊನ್ನೆ ಅಲ್ಲವ ಡೈರೆಕ್ಟ್ರ್ ಕೊಡಬೇಕು, ಡೈರೆಕ್ಟರ್ ಮೀಟ್ ಮಾಡೋಕ್ಕೆ PAಗೆ 50,000 ರೂಪಾಯಿ ದುಡ್ಡು ಕೊಡಬೇಕು, ಎಲ್ಲರೂ ಒದಗಿಸ್ಕೊಬ ಒದಗಿಸ್ಕೊಬ ಅಂದ. ನಾನು ಆದಷ್ಟು ಟ್ರೈ ಮಾಡಿದೆ, ಎಲ್ಲೂ ದುಡ್ಡು ಸಿಗ್ಲಿಲ್ಲ. ಅದಕ್ಕೆ ಬೆಳಿಗ್ಗೆ ಗಂದೆ ಅವನಿಗೆ, ದುಡ್ಡೆಲ್ಲೂ ಒಂತ ಇಲ್ಲ ನನಗೆ, ನಾನು ಏನು ಮಾಡೋಣ ಅಂತ. ಹಂಗಂದಿದ್ಕೆ ವಿಡಿಯೋ ಕಳಿಸ್ಬಿಟ್ಟು, ಈ ವಿಡಿಯೋ ಎಲ್ಲ ಸೋಷಿಯಲ್ ಮೀಡಿಯಾಕ್ಕೆಲ್ಲ ಬಿಟ್ಬಿಡ್ತೀನಿ, ನಿನಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನಿನ್ನ ಮಾನ ಮರ್ಯಾದೆಲ್ಲ ಕಳಿತೀನಿ ಅಂತ ಎಲ್ಲ ಅಂತಾನೆ. ಒಂದ್ಸತಿ ನೀನೀಗ ರೂಮಿಗೆ ಬಂದರೆ ಸುಮ್ಮನೆ ಆಯ್ತೀನಿ ನಾನು, ನನ್ನ ಕಾರ್ಖಾನೆಗೆಲ್ಲ ಬರ್ಬೇಕು ನೀನು, ಇಲ್ಲಾಂದ್ರೆ ನಿನಗೆ ಇವೆಲ್ಲನೇ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಿಟ್ಬಿಟ್ಟು ನಿನ್ನ ಮಾನ ಮರ್ಯಾದೆಲ್ಲ ಕಳಿತೀನಿ ಅಂತ ಎದುರಿಸ್ತಾ ಕುಂತಾನೆ. ತುಂಬ ನಂಬಿದೆ ಕರಣ, ಅವನು ಭಾಳ ಒಳ್ಳೆಯವನಾಗೆ ಇದ್ದ. ಆದ್ರೆ ಈ ಥರ ಮೋಸ್ಕರ ಅಂತ ನನಗೆ ಗೊತ್ತಿದ್ದಿಲ್ಲ. ಅವ್ನು ಬಣ್ಣ ಬಣ್ಣದ ಮಾತಿಗೆಲ್ಲ ಮರಳಾಗಿ ಇವತ್ತು ನನ್ನ ಜೀವನನೇ ಎಕ್ಕುಟ್ಟಾಯ್ತು ಕಣಣ್ಣ.
ಇನ್ನೇನು ಬಣ್ಣ ಬಣ್ಣ ಮಾತಾಡ್ದವ್ರೆ ಬಿದ್ದಾರ, ಅದಕ್ಕೆ ಬಣ್ಣ ಬಣ್ಣ ಮಾತಾಡಿ ಬೀಳ್ಸ್ಕೊಳ್ಳೋದವ್ರು. ನಿನ್ಗೆ ಗೊತ್ತಾಗಕ್ಕಿಲ್ವ ನಿನಗೆ? ಓ ಕಾಣೆ ಕಣವತ್ತಾಗೆ. ಈಗ ಏನಂತ ಫೈನಲ್ ಆಗಿ?
ಅದೇ ಕನ್ನಡ, ನೀನು ಇವತ್ತು ರೂಮಿಗೆ ಬರ್ಲೇಬೇಕು ನೀನು ಅಂತ ಅಂತವನೆ.
ಅದು ಬಿಟ್ರೆ ಇನ್ನೇನು ಆಗಿಲ್ಲ ತಾನೇ?
ಇಲ್ಲ ಇಲ್ಲ ಅಣ್ಣ, ಅವನು ಕರೀತಿದ್ದ, ಪಾರ್ಕ್ ಹೋಗದ, ಪಿಕ್ಚರ್ ಹೋಗದ, ಅಲ್ಗೆ ಹೋಗದ, ಇಲ್ಗೆ ಹೋಗದ, ಒಂದಿವ್ಸ ಬಂದು ಉಳ್ಕೊ ನನ್ನ ಜೊತೆ ಅಂತ ಎಲ್ಲ ಅಂತಿದ್ದಣ್ಣ. ನಾನು ಅಮ್ಮ ಅಜ್ಜಿ ಬೈತಾರೆ ಅಂದ್ಬಿಟ್ಟು ನಾನು ಎಲ್ಲೂ ಹೋಗ್ಲಿಲ್ಲ ಸದ್ಯಕ್ಕೆ. ಇದು ಬಟ್ಟೆ ಬದಲಾಯಿಸೋ ಬಿಡ ಬಂದು ಮಡಿಕೊಂಡು ಏನು ಬ್ಲ್ಯಾಕ್ ಮೇಲ್ ಮಾಡ್ತಾ ಕುಂತಾನೆ ಕಣಣ್ಣ, ನೆಮ್ಮದಿನೇ ಇಲ್ದಂಗೆ ಆಗೋಗದೆ.
ನೋಡ್ದ ಹೆಂಗಾಯ್ತದ ಜೀವನ ಅಂತ? ಹೆಣ್ಮಕ್ಳು ಮೈಯೆಲ್ಲ ಕಣ್ಣಾಗಿರ್ಬೇಕನವ, ಇಲ್ಲಾಂದ್ರೆ ಇಂಥ ಪಾಪಿ ನನ್ನ ಮಕ್ಳು ಕಾಯ್ತಾ ಇರ್ತಾರೆ ಹೆಣ್ಮಕ್ಳು ಜೀವನ ಹಾಳು ಮಾಡಕ್ಕೆ ಅಂದ್ಬಿಟ್ಟು. ಅವ್ವ, ಎಂತ ಅನಾಹುತ ಮಾಡ್ಕೊಂಡಿದ್ದೀನಿ ನೀನು. ಇರಲಿ, ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ನೋಡು, ನಾನು ಹೇಳ್ದಂಗೆ ಮಾಡು.
ಏನಣ್ಣ?
ABCDEFGHIJKLMNOPQRSTUVWXYZ, ಸರಿಯಾ?
ಸರಿ ಅಣ್ಣ, ಆಯ್ತು.
Sunday, Monday, Tuesday, Wednesday, Thursday, Friday, Saturday, okay?
ಸರಿ ಅಣ್ಣ.
January, February, March, April, May, June, July, August, September, October, November, December, okay?
ಸರಿ ಅಣ್ಣ, ಆಯ್ತು, ನೀವು ಹೇಳ್ದಾಗ ಕೇಳ್ತೀನಿ ನಾನು.
ONE 1, TWO 2, THREE 3, FOUR 4, FIVE 5, SIX 6, ಸರಿಯಾ?
ಹ್ಞೂ.
SEVEN 7, EIGHT 8, NINE 9, TEN 10, ಸರಿಯಾ?
ಸರಿ ಅಣ್ಣ, ಆಯ್ತು.
Johnny Johnny yes papa, eating sugar no papa, telling lies no papa, open your mouth ಹಾಂ ಹಾಂ, ಸರಿಯಾ?
ಹ್ಞೂ ಅಣ್ಣ, ಆಯ್ತು ಅಣ್ಣ. ಇಷ್ಟು ಮಾಡಿ ಅವನಿಂದ ಬಿಡುಗಡೆ ಮಾಡಿಸ್ಕೊಟ್ಬಿಡೋಣ. ಇನ್ನು ಯಾವತ್ತು ನಾನು ನನ್ನ ಗಂಡಂಗೆ ಮೋಸ ಮಾಡಕ್ಕಿಲ್ಲ. ನನ್ನ ಮಗನ ಚೆನ್ನಾಗಿ ಸಾಕೊಂಡು ನನ್ನ ಗಂಡ ಮನೆ ಇದ್ಬಿಡ್ತೀನಿ. ಈ ರೀಲ್ಸು ಪಾಲ್ಸು ಇವ್ಯಾವ ಬೇಡ ಕನ್ನಡ ನನಗೆ, ಇವೆಲ್ಲಾನು ಬಿಟ್ಬಿಡ್ತೀನಿ ನಾನು.
ಇವಾಗ ರೀಲ್ಸ್ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಯಾವ ರೀತಿಲಿ ಇರಬೇಕು ಆ ಥರ ಇರಬೇಕು. ಈ ಮೆಸೇಜ್ಗಳಿಗೆಲ್ಲ ತಲೆಗೆಡ್ಸ್ಕೊಳ್ಳೋದು, ಎಷ್ಟೆಷ್ಟೆಲ್ಲ ಆಯ್ತವೆ ಅಂತ ನೋಡ್ತಾ ಇಲ್ವಾ ಮೆಸೇಜ್ಗಳಿಂದ? ಎಷ್ಟೆಷ್ಟೆಲ್ಲ ಮನೆಗಳು ಹಾಳಾಯ್ತವೆ ಅಂತ ನೋಡ್ತಾ ಇಲ್ವವ?
ಹ್ಞೂ, ನಿಜ ಅಣ್ಣ, ನಿಮ್ಮ ಮಾತು ನಿಜ.
ಹಂಗೆ ನಾವು ಎಷ್ಟು ಒಳ್ಳೆತನದಲ್ಲಿ ಇರ್ತೀವಿ ಅಷ್ಟೇ ನಮ್ಗೆ ಒಳ್ಳೇದು ಕಣವ. ಯಾವತ್ತೂ ಈ ಕಾಲದಲ್ಲಿ ಕೆಟ್ಟ ದಾರಿ ಹಿಡ್ದೋರು ಒಂದಲ್ಲ ಒಂದು ಸಿಕ್ಕಾಕಂಡೆ ಸಿಕ್ಕಾಕತ್ತಾರೆ, ತಿಳ್ಕೊಬಿಡು ನೀನು.
ಹ್ಞೂ.
ನನಗೆ ಅರ್ಥ ಆಯ್ತು ಅಣ್ಣ.
ಸರಿ, ನೀನು ಅಳ್ಬೇಡ, ನಾನು ಹೇಳ್ದಂಗೆ ಮಾಡೀಗ, ಸರಿಯಾ?
ಸರಿ ಅಣ್ಣ, ಆಯ್ತು.
ನೀನೇನು ಭಯ ಪಡಬೇಡ, ನಾನು ಇವನಿ, ಸರಿಯಾ?
ಸರಿ ಅಣ್ಣ, ಆಯ್ತು.
ಹೋಗು, ಧೈರ್ಯವಾಗಿ ಹೋಗು, ಏನು ಹೆದರ್ಕೋಬೇಡ ನೀನು.
ಸರಿ ಅಣ್ಣ, ಆಯ್ತು ಕನ್ನಡ.
ಏನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಪಾಪ ನೋಡಿ ಇಲ್ಲಿ ಸಾವಿತ್ರಜ್ಜಿ ಮೊಮ್ಮಗಳು ಹೆಂಗೆ ಮಾಡ್ಕೊಬಿಟ್ಟವಳೆ ಅಂತ. ಪಾಪ ನಂಬಿಕೆಯಿಂದ ನಾನು ಫೋನ್ ಮಾಡಿ ಏನೋ ಸಹಾಯ ಮಾಡ್ತಿದ್ದೆ ಮಾದೇವಣ್ಣ ಅನ್ಕೊಂಡು ಪಾಪ ನಾನು ಕರ್ದವಳೆ. ನಾನು ಹೆಲ್ಪ್ ಮಾಡ್ಬೇಕಲ್ವಾ? ಏನೋ ಗೊತ್ತಿದ್ದೋ ಗೊತ್ತಿಲ್ದನೇ ತಪ್ಪು ಸಿಕ್ಕಾಕೊಬಿಟ್ಟವಳೆ. ನಮ್ಮ ಹೆಣ್ಣು ನಮ್ಮ ತಂಗಿ ಇದ್ದಂಗೆ ತಾನೇ, ಅವಳಿಗೆ ಸಹಾಯ ಮಾಡ್ಬೇಕಾದ್ ನನ್ನ ಕರ್ತವ್ಯ. ಯಾಕೆಂದರೆ ಸಾವಿತ್ರಜ್ಜಿ ಯಾವತ್ತೂ ನಮ್ಮನ್ನ ಬೇರೆಯವರು ಅಂತನೂ ಅಂದ್ಕೊಂಡಿಲ್ಲ, ನಾವಷ್ಟೇ ಸಾವಿತ್ರಜ್ಜಿಗೆ ಅಷ್ಟೇ ಒಳ್ಳೇದಾಗೆ ಇವಿ. ಸಾವಿತ್ರಜ್ಜಿ ಯಾವತ್ತೂ ನಮ್ಮ ಮನೇಲಿ ಒಬ್ಬರು ಅನ್ನೋ ರೀತಿಲೇ ನಾವು ನೋಡಿರೋದು. ಅವ್ರು ಕಷ್ಟಪಟ್ಟರೆ ಅವ್ರಿಗೆ ಸಮಸ್ಯೆ ಬಂದರೆ ನಮಗೆ ಬಂದಂಗಲ್ವಾ? ಪಾಪ ಎಂಥ ಕೆಲಸ ಮಾಡ್ಕೊಬಿಟ್ಟದ್ ನೋಡಿ. ಅದಕ್ಕೆ ಭಾಳ ಹುಡುಗಿರು ಬಹಳ ಕೇರ್ಫುಲ್ ಆಗಿರ್ಬೇಕು ಕಣ್ರಪ್ಪ. ಈ ಸಮಾಜ ಈಗ ಹದ್ಗೆಟ್ಟೋಗಿ ಕೂಲ್ಗೆಟ್ಟೋಗಿ ಕುಂತದೆ. ಯಾರ್ಯಾರು ಹೆಂಗೆ ಹೆಂಗೆ ಇರ್ತಾರೆ ಅಂತ ಹೇಳೋಕ್ಕೆ ಅಸಾಧ್ಯ ಆಯ್ತದೆ. ಅಂಥ ಪರಿಸ್ಥಿತಿಲಿವಿ ನಾವು. ಆದಷ್ಟು ನಾವು ಹುಡುಗಿರಂತೂ, ಅದರಲ್ಲೂ ಹುಡುಗರಾಲಿ ಹುಡುಗಿರಾಲಿ, ಅದರಲ್ಲಿ ಹೆಚ್ಚು ಹುಡುಗಿರು ಮೈಯೆಲ್ಲ ಕಣ್ಣಾಗಿರ್ಬೇಕು. ಇವತ್ತು ಸಮಾಜ ಭಾಳ ಕೆಟ್ಟೋಗತ್ತೆ, ಭಾಳ ಕೇರ್ಫುಲ್ಲಾಗಿರಬೇಕು. ಹಿಂಗೆ ಮೆಸೇಜು, ಹಿಂಗೆ ಫೋನು, ಅದು ಇದು, ಬಾಯ್ ಫ್ರೆಂಡು. ಈಗ ಮನೆಯವ್ರಿಗೆ ಮದುವೆ ಮಾಡೋಕೆ ಗೊತ್ತಿರಕ್ಕಿಲ್ವಾ? ಲವ್ ಪಾವು ಮಾಡ್ಕೊಂಡೆ ಮದುವೆ ಆಗ್ಬೇಕಾ? ಏನೋ ನನ್ನ ಲಕ್ಕಿ, ಈಗ ರಶ್ಮಿ ಲವ್ ಮಾಡಿ ಮದುವೆ ಅದೇ, ಹೆಂಗೋ ನಾನು ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಯ್ತಾವಳೆ. ಎಷ್ಟೆಷ್ಟೆಲ್ಲ ಲವ್ ಮ್ಯಾರೇಜ್ಗಳು ಎಷ್ಟೋ ಬಿರುಕು ಬಿಟ್ಬಿಟ್ಟವೆ. ನಾನು ಹೇಳೋದೊಂದು, ಡೈವರ್ಸ್ ಅನ್ನೋದು ಮಹಾಮಾರಿ ಥರ ದೊಡ್ಡ ಕೊರೋನಾ ಕೊರೋನದಂಗೆ ಆಕ್ರಮಿಸ್ತಾ ಕುಂತದೆ. ಎಲ್ಲಿ ಗಂಟ ಹೋಯ್ತೈತೆ ನಮ್ಮ ಪರಿಸ್ಥಿತಿ ಅಂತ ಹೇಳೋಕ್ಕೆ ಅಸಾಧ್ಯ. ಹಂಗೆ ಭಾಳ ನಾವು ಕೇರ್ಫುಲ್ಲಾಗಿರ್ಬೇಕು ಕಣ್ರಪ್ಪ ಯಾವುದೇ ಒಂದು ವಿಷಯದಲ್ಲೂ. ಪಾಪ ಏನೋ ನಮ್ಮ ಅಣ್ಣ ಅನ್ನೋ ರೀತಿಲಿ ನನ್ನ ಸಹಾಯ ಕೇಳ್ತಾವಳೆ ಚಿನ್ನು, ನಾನು ಸಹಾಯ ಮಾಡೋದ. ಸರಿ ಕಣ್ರಪ್ಪ, ಬರೋರ ಮತ್ತೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ನಿಮ್ಮ ಪ್ರೀತಿ ಸಪೋರ್ಟು ಯಾವಾಗಲೂ ನಮ್ಗೆ ಹೆಚ್ಚು ಇರಲಿ. ದಯವಿಟ್ಟು ನೀವು ಆದಷ್ಟು ವೀಡಿಯೋಗಳನ್ನ ದಯವಿಟ್ಟು ಕೈ ಮುಗಿದು ಬೇಡ್ಕೊತೀವಿ, ನೀವು ಆದಷ್ಟು ವೀಡಿಯೋಗಳು ಹೆಚ್ಚು ಹೆಚ್ಚು ಶೇರ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಂಗೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು, ದಯವಿಟ್ಟು ನಾವು ಕಷ್ಟಪಟ್ಟು ಮಾಡೋದಕ್ಕೂ ನಮಗೆ ಒಂದು ಪ್ರತಿಫಲ ಸಿಗಂಗೆ ದಯವಿಟ್ಟು ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ ಇರಲಿ ಕಣ್ರಪ್ಪ. ಸರಿ ಕಣ್ರಪ್ಪ, ಬರೋರ ಮತ್ತೆ, ನಮಸ್ಕಾರ.